ದಲಿತ ಸಂಘರ್ಷ ಸಮಿತಿಯನ್ನು ಹುಟ್ಟು ಹಾಕಿದ್ರಲ್ಲ, ಆ ದಲಿತ ಸಂಘರ್ಷ ಸಮಿತಿಯನ್ನ ಕಟ್ಟಿ ಬೆಳೆಸಿದವರು ಒಲೆಯರಿಗಿಂತಲೂ ಮಾದಿಗರೇ ಎಂಬ ಸತ್ಯವನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ರಾಜ್ಯದಲ್ಲಿ, ಈ ದಕ್ಷಿಣ ಕರ್ನಾಟಕದಲ್ಲಿ ಏನಾದ್ರು ಗೊತ್ತಿರ್ಬೋದು, ಆದ್ರೆ ಹೆಚ್ಚಿಗೆ ಈ ರಾಜ್ಯದಲ್ಲಿ ಅಂಬೇಡ್ಕರ್ ಯಾರಂತ ಗೊತ್ತಿರಲಾರ್ದಂತ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಹೊತ್ತುಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರು, ಅವ್ರು ಮಾಡಿದಂತ ಹೋರಾಟ ಏನೆಂಬ ಸತ್ಯವನ್ನ ಈ ರಾಜ್ಯಕ್ಕೆ ಕೊಟ್ಟಿರುವಂತವರು ಯಾರಾದ್ರೂ ಇದ್ರೆ ಅದು ಮಾದಿಗ ಸಮಾಜದಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕೆ ಇವತ್ತು ನಾನು ಪ್ರಶ್ನೆ ಇಷ್ಟೇ, ಯಾರು ಏನಾದ್ರೂ ತಪ್ಪು ತಿಳ್ಕೊಂಡು, ಯಾವನು ಇಲ್ಲಿ 200 ವರ್ಷ ಯಾರು ಬದುಕ್ತಾ ಇಲ್ಲ ಇಲ್ಲಿ, ಅಥವಾ ಯಾರು 300 ವರ್ಷ ಇಲ್ಲಿ ಬದುಕಲಿಕ್ಕಿಲ್ಲ. ಯಾವನು ಅಧಿಕಾರಕ್ಕೋಸ್ಕರ ಏನು 300 ವರ್ಷ 200 ವರ್ಷ ಬದುಕ್ತಾನೆ, ನಾನು MLA ಆಗ್ಬೇಕು, ನಾನು ಕೂಡ ಕಾಂಗ್ರೆಸ್, ನಾನು ಸ್ಟೇಟ್ ಕೋಆರ್ಡಿನೇಟರ್, ನಾನು ಸಮಾಜಕ್ಕೋಸ್ಕರ ನನ್ನ ಪ್ರಾಣ ಕೊಳ್ಳುತ್ತಾ ಇರ್ತೀನಿ. ನನ್ನ ಪಕ್ಷದ ಕಿತ್ರ ನಾನು ಇವತ್ತು ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ, ನನ್ನ ಕಾಂಗ್ರೆಸ್ ಪಕ್ಷದಿಂದ ನೀವು ಉಚ್ಚಾಟನೆ ಮಾಡ್ತಾರ ಮಾಡಿ, ತಪ್ಪಿಲ್ಲ. ನಾನು ಸಮಾಜಕ್ಕೋಸ್ಕರ ಹುತಾತ್ಮನಾಗ್ತೇನೆ ಎಂಬ ಸತ್ಯವನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಬಂದದ್ದು ನಿಮ್ಮ ಪಕ್ಷ. ನಾನು ಹುಟ್ಟಿದ್ದು ಮಾದಿಗ ಸಮಾಜದಲ್ಲಿ. ಮಾದಿಗ ಸಮಾಜದಲ್ಲಿ ನನಗೆ ಅನ್ನ ಕೊಟ್ಟಿದೆ, ಮಾದಿಗ ಸಮಾಜ ನನಗೆ ಸ್ಟೇಟಸ್ ಕೊಟ್ಟಿದೆ. ಮಾದಿಗ ಸಮಾಜ ಅನ್ನೋದಕ್ಕೋಸ್ಕರ ಇವತ್ತು ನಾನು ಬದುಕ್ತಾ ಇದ್ದೀನಿ, ಇವತ್ತು ಮಾತಾಡ್ತಾ ಇದ್ದೀನಿ. ಇವತ್ತೇನಾದ್ರೂ ನಾನು ಇಷ್ಟು ಗಂಭೀರವಾಗಿ, ಇಷ್ಟು ಖಡಕ್ಕಾಗಿ ಯಾರೇ ಬರಲ್ಲ ಅವರ ವಿರುದ್ಧವಾಗಿ ಮಾತಾಡುವಂತ ತಾಕತ್ತೇನಾದರೂ ಬಳಸಿಕೊಂಡಿದ್ದೀನಿ, ಬೆಳೆಸಿಕೊಂಡಿದ್ದೀನಿ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಕೊಡುಗೆ. ಅವ್ರನ್ನ ಬಿಟ್ಟು ಬದುಕಲಿಕ್ಕೆ ಸಾಧ್ಯತೆ ಇಲ್ಲ. ಮಾದಿಗರಾಗ್ಲಿ, ಇನ್ನೊಬ್ಬರಾಗ್ಲಿ, ಇನ್ನೊಬ್ಬನಾಗ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ, ಅವರ ಹೇಳಿಕೆಗಳನ್ನ, ಅವರನ್ನ ಬಿಟ್ಟು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಬದುಕಲಿಕ್ಕೆ ಸಾಧ್ಯತೆ ಇಲ್ಲ ಎಂಬ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಚಾರನ ತಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾನು ಕೇಳ್ತಾ ಇದ್ದೀನಿ, ದಲಿತ ಸಂಘರ್ಷ ಸಮಿತಿಯಲ್ಲಿರುವಂತಹ 10 ಹಲವಾರು ಗೆಳೆಯರಿದ್ದಾರೆ. ಇವತ್ತು ನಾಯಕತ್ವವನ್ನು ನಿಮಗೆ ಕೊಟ್ಟಿವಿ ರಾಜ್ಯದಲ್ಲಿ. ರಾಜ್ಯ ಸಂಚಾಲಕರು ನೀವಾದ್ರಿ. 10 ಬಣಗಳಿದ್ರು ಕೂಡ ನೀವೇ ಸಂಚಾಲಕರು, 20 ಬಣಗಳಿದ್ರು ಕೂಡ ನೀವೇ ಸಂಚಾಲಕರು. ಆದ್ರೆ ಇವತ್ತು ಮಾದಿಗರು ನಿಮಗೆ ನಾಯಕತ್ವ ಕೊಟ್ಟು ಈ ರಾಜ್ಯದಲ್ಲಿ ಸಂಚಾಲಕರನ್ನಾಗಿ, ನಿಮ್ಮನ್ನು ನಾಯಕರನ್ನಾಗಿ ಗುರುತಿಸಿ ನಿಮಗೆ ಬೆಂಬಲ ಕೊಟ್ಟಂತವ್ರು ಯಾರಾದ್ರೂ ಇದ್ರೆ ಕಾರ್ಯಕರ್ತರು ದಲಿತ ಸಂಘರ್ಷ ಸಮಿತಿಯಲ್ಲಿ, ಅದು ಮಾದಿಗರು ಎಂಬ ಸತ್ಯವನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಮಾತನ್ನ ನಾನು ನಿಮ್ಮಲ್ಲಿ ಯಾಕೆ ಕೇಳ್ತಾ ಇದ್ದೀನಿ? ಯಾರೇ ಇರಲಿ ಅವರು, ಒಳ ಮೀಸಲಾತಿ ಬಗ್ಗೆ, ರಿಸರ್ವೇಶನ್ ಬಗ್ಗೆ ನೀವೆಂದಾದ್ರೂ ಒಂದು ಮಾತಾಡಿದಿರಾ? ಎಷ್ಟು ಬಣಗಳಿರ್ತೀರಿ ನೀವು? ಕೆಲವರು ಬಂದಿರ್ಬೋದು, ಬಾಲಕೃಷ್ಣ ಅಂತವರು, ಮೂರ್ತಿ ಅಂತವರು, ಮಹೇಶ್ ಅಣ್ಣ ಅಂತವರು, ಅಥವಾ ಇನ್ನಿತರ ಹಲವಾರು ಜನರು ಬಂದಿರ್ಬೋದು. ನಾನು ಯಾರು ಈ ರಾಜ್ಯದಲ್ಲಿ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಕೃಷ್ಣಪ್ಪ ಅವರ ಶಿಷ್ಯರಾಗಿ ಬೆಳೆದಂತವರು ಇವತ್ತು ಈ ರಾಜ್ಯದಲ್ಲಿ ಮಾದಿಗರಿಗೋಸ್ಕರ 30 ವರ್ಷ ಹೋರಾಟ ಮಾಡಿದಾರಲ್ಲ, ಅವರಿಗೋಸ್ಕರ ಒಳ ಮೀಸಲಾತಿ ಜಾರಿ ಆಗ್ಬೇಕಂತ ಯಾವ್ದಾದ್ರು ದಲಿತ ಸಂಘರ್ಷದ ಸಂಚಾಲಕರು ಇವತ್ತು ಹೋರಾಟ ಮಾಡಿದ್ದಾರ? ಅದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರ? ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ ನಾನು, ಮಾದಿಗರು ಮೋಸ ಹೋಗಿದ್ದಾರೆ, 30 ವರ್ಷಗಳಿಂದ ಮೋಸ ಹೋಗಿದ್ದಾರೆ, ಇನ್ನ ಮೋಸವಾಗುವಂತ ಸಮಯ ಇಲ್ಲ. ಇವತ್ತು ನನಗೆ ಹೆಮ್ಮೆ ಅನಿಸ್ತದೆ, ಇವತ್ತು ಭಾಸ್ಕರ್ ಪ್ರಸಾದ್ ಅವರು, ನಾವು ಕೂಡ ಭಾಸ್ಕರ್ ಪ್ರಸಾದ್ ಅವ್ರಿಗೆ ಬೈತಾ ಇದ್ದೀವಿ, ಯಾಕೆ ಮಂತ್ರಿಗಳನ್ನು ಬೈತ್ರಿ, ಯಾಕೆ ಮುಖ್ಯಮಂತ್ರಿಗಳನ್ನು ಬೈತ್ರಿ, ನಮ್ಮ ಮಂತ್ರಿಗಳನ್ನ ಯಾಕೆ ಬೈತ್ರಿ, ಮಾದೇವಪುರನ ಯಾಕೆ ಬೈತ್ರಿ, ಪರಮೇಶ್ವರ್ ನಾವ್ ಹೇಳ್ತಾ ಇದ್ವಿ. ಅವ್ರು ಏನೇನು ಹೇಳ್ತಾರಲ್ಲ ಅದರಲ್ಲಿ ಎರಡು ಮಾತಿಲ್ಲ. ಅವರ ಗಟ್ಟಿತನ ಒಂದು ವೇಳೆ ಇಲ್ಲ ಇದ್ದಿದ್ರೆ ಇವತ್ತು ನೀವು ಈ ತೋರಿಸಿರುವಂತ ಬೆಂಬಲ ನಿಜವಾಗ್ಲೂ ಸಿಗ್ತಿರಲಿಲ್ಲ ಎಂಬ ಮಾತನ್ನು ಕೂಡ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ಆಗ್ರಹ ಇಷ್ಟೇ ಅಲ್ಲ ಸ್ವಾಮಿ, ಈ ರಾಜ್ಯದಲ್ಲಿ ಯಾವ ವ್ಯಕ್ತಿಗೆ ರಿಸರ್ವೇಶನ್ ಇಲ್ಲ? ಬ್ರಾಹ್ಮಣರಿಗೆ ರಿಸರ್ವೇಶನ್ ಇಲ್ವಾ? ಲಿಂಗಾಯತರಿಗೆ ರಿಸರ್ವೇಶನ್ ಇಲ್ವಾ? ಕುರುಬರಿಗಿಲ್ವಾ? ಎಸ್ಟಿಗಳಿಗಿಲ್ವಾ? ಮತ್ತೆ ಎಲ್ಲರಿಗೆ ರಿಸರ್ವೇಶನ್ ಕೊಟ್ಟಿದ್ರಲ್ರಿ. A1, A2, B, C, ಅದು ಇದು ಒಳ ಮೀಸಲಾತಿ ಅಲ್ಲ. ಮತ್ತೆ ಈ ತರದಲ್ಲಿ ನೀವು ಒಪ್ಪೋದಾದ್ರೆ 30-35 ವರ್ಷಗಳಿಂದ ಏನು ಹೋರಾಟ ಮಾಡ್ತಾ ಇದಾರಲ್ಲ ಮಾದಿಗ ಸಮಾಜ ಮತ್ತೆ ಅದ್ರ ಜೊತೆಗೆ ಸಂಬಂಧಿತ ಜಾತಿಗಳು, ಮತ್ತೆ ಇವರ ಒಳ ಮೀಸಲಾತಿಯನ್ನು ಕೊಡ್ಲಿಕ್ಕೆ ನಿಮ್ಗೆ ಏನಪ್ಪ ಕಷ್ಟ? ಯಾಕೆ ಕಷ್ಟ? ಇವತ್ತು ಕಾಣದ ಕೈಗಳು 30 ವರ್ಷಗಳಿಂದ ಒಳ ಮೀಸಲಾತಿಯನ್ನ ಅಡ್ಡಗಟ್ಟಿ ನಿಂದಿರಿಸಿರ್ತಾರೆ. ಅವ್ರಿಗೆ ಎಂದೂ ಈ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲ್ಲ ಎಂಬ ಮಾತನ್ನು ಕೂಡ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನೀವು ಯಾರೇ ಮಂತ್ರಿಗಳು, ನೀವು ಯಾರೇ ಮುಖ್ಯಮಂತ್ರಿಗಳು, ನೀವು ಯಾರೇ ಶಾಸಕರು ಅಥವಾ ಮಂತ್ರಿಗಳಾಗಿದ್ರು ಕೂಡ ಮುಂದಿನ ದಿನಗಳಲ್ಲಿ ನಾವು ನಮಗೆ ಯಾರು ವಿರೋಧ ಮಾಡಿದ್ರು, ನಮ್ಮನ್ನ ಯಾರು ಕಡೆಗಣಿಸಿದ್ರು, ಆ ಸಂದರ್ಭದಲ್ಲಿ ನಿಮಗೆ ತಕ್ಕ ಪಾಠವನ್ನು ಕೊಡದೇ ಇದ್ರೆ ನಾವು ಮಾದಿಗ ಸಮಾಜದ ಉತ್ತರಕ್ಕೆ ಹುಟ್ಟಿಲ್ಲ ಎಂಬ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಆದ್ರಿಂದ ಮುಖ್ಯಮಂತ್ರಿಗಳು, ನಮ್ಮ ಮಂತ್ರಿಗಳು, ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಮುನಿಯಪ್ಪ ಸಾಹೇಬ್ರೆ, RB Timmapur ಸಾಹೇಬ್ರೆ, ಎಷ್ಟು ದಿವಸ ಬದುಕ್ತೀರಿ ನೀವು? ಯಾರಿಗೋಸ್ಕರ ಬದುಕ್ತಾ ಇದ್ದೀರಿ ನೀವು?
ನಿಮಗೆ ಬೇಕಾದಷ್ಟು ದೇವರು ಕೊಟ್ಟು ಬಿಟ್ಟಿದ್ದಾರೆ, ನಿಮಗೆ ಬೇಕಾದಷ್ಟು ಅಧಿಕಾರವನ್ನು ನಿಮಗೆ ಕೊಟ್ಟು ಬಿಟ್ಟಿದ್ದಾರೆ. ಜನಾಂಗಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಸಾಮಾಜಿಕ ನ್ಯಾಯಕ್ಕೋಸ್ಕರ ನೀವು ಸಮಾಜದ ಪರವಾಗಿ ಒಂದು ಧ್ವನಿ ಎತ್ತಕ್ ಆಗ್ತಾ ಇಲ್ಲಲ್ವ? ನಿಮ್ಮನ್ನು ಏನ್ ಅನ್ಬೇಕು? ನನಗೆ ಅದು ಹೇಳಕ್ ಆಗಲ್ಲ. ಭಾಸ್ಕರ್ ಪ್ರಸಾದ್ ಅವರೇ ಅದು ಚೆನ್ನಾಗಿ ಹೇಳ್ತಾರೆ. ಅದಕ್ಕೋಸ್ಕರ ಇವತ್ತು ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ, ನೀವು ಒಂದು ವೇಳೆ ಒಳ ಮೀಸಲಾತಿಯನ್ನ ಜಾರಿಗೆ ಮಾಡತಾ ಇದ್ರೆ ನಾವು ಯಾರು ಭಾಸ್ಕರ್ ಪ್ರಸಾದ್ ಅವರು ಹೇಳಿದಂತೆ ದುಡ್ಡು ಕೊಟ್ಟು ಕರೆಸಿ ಹೋರಾಟ ಮಾಡುವಂತ ಪ್ರಮೇಯ ಹೊರಟೋಯ್ತು. ಈಗ ಇದರಷ್ಟು ಬಿಸಿಯಾದಂತ ವಿಷಯ ಈ ರಾಜ್ಯದಲ್ಲಿ ಯಾವುದಿಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳು ಇವತ್ತು ಇನ್ನು ಎಷ್ಟೇ ದಿವಸ ಆಗುತ್ತೆ, ಎಷ್ಟು ದಿವಸದಲ್ಲಿ ವರದಿ ಕೊಡ್ತಾರೆ ಹೇಳಿದ್ರು ನಮ್ಮವರೆಲ್ಲರೂ. ವರದಿ ಕೊಡೋದಕ್ಕೋಸ್ಕರ ಏಕೆ ಹೇಳಿ ಮತ್ತು ಇದನ್ನ ವರದಿ ತಗೊಳಕ್ಕೆ ಒಂದು ವಾರ ಬೇಕು. ಒಂದು ವಾರದಲ್ಲೇ ಎಲ್ಲಿ ಏಕೆ ಇದ್ದಾರೆ, ಎಲ್ಲಿ ಹೇಳಿದ್ರೆ ಇಬ್ರು ಇದ್ದಾರೆ. ಮತ್ತೆ ಇನ್ನೊಂದು ಮಾತನ್ನು ಕೂಡ ನಾನು ಮಾಧ್ಯಮಗಳಲ್ಲಿ ಕೇಳಿದೆ, ನಮಗೋಸ್ಕರ ಬೆಂಬಲವನ್ನ ಕೊಡ್ಲಿಕ್ಕೋಸ್ಕರ ಬಂದಿರುವಂತ ಇತರೆ ನನ್ನ ಸೋದರ ಸಂಬಂಧಿತ ಜಾತಿಗಳ ಅಣ್ಣ ತಮ್ಮಂದಿರೇ ಹಾಗೂ ತನ್ನ ಸಮಾಜಕ್ಕೋಸ್ಕರ ನನಗೇನಾದರೂ ಪರವಾಗಿಲ್ಲ, ನಾನು ಈ ಸಮಾಜ ಜೊತೆಗೆ ಇರ್ತೀನಿ ಎಂಬ ಗಟ್ಟಿ ಧೈರ್ಯದ ಮುಖಾಂತರ ಇವತ್ತೇನು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ ಸೋದರ ಹರಿರಾಮ್ ಅವರು ಕೂಡ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸಿ ತಮ್ಮ ಜೊತೆಗೆ ಒಂದು ಎರಡು ಅನಿಸಿಕೆಗಳನ್ನು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆತ್ಮೀಯರೇ, ಇವತ್ತು ಈ ರಾಜ್ಯದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಸರಿಸುಮಾರು 30 ವರ್ಷಗಳ ಕಾಲ ಏನು ಮಾದಿಗ ಸಮಾಜದವರು ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡಿರುವಂತ ವಿಚಾರ ಈ ದೇಶಕ್ಕೆ, ರಾಜ್ಯಕ್ಕೆ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಒಂದನ್ನ ಸ್ಪಷ್ಟಪಡಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ಒಳ ಮೀಸಲಾತಿ ಕೇವಲ ಮಾದಿಗೆ ಸಂಬಂಧಿತವಾದಂತ ಹೋರಾಟ ಅಲ್ಲ. ಇನ್ನು ಉಳಿದಂತ ನನ್ನ ಸೋದರ ಸಂಬಂಧಿಗಳಿಗೆ ಅಥವಾ ಸೋದರ ಜಾತಿಯವರಿಗೆ ನಾನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಳ ಮೀಸಲಾತಿ ಜಾರಿ ಆದರೆ ಕೇವಲ ಅದು ಮಾದಿಗರಿಗೆ ಮಾತ್ರ ಸೀಮಿತರ? ಒಳ ಮೀಸಲಾತಿ ಜಾರಿಗೆ ಆದರೆ ಅದು ಮಾದಿಗರಿಗೂ ಸಂಬಂಧಿತವಾದಂತ ಹೋರಾಟ, ಅದು ವಲಯ ಸಮಾಜದಂತಹ ವ್ಯಕ್ತಿಗಳಿಗೂ ಸಿಗುವಂತ ಕೆಲಸ ಆಗುತ್ತೆ. ಗೋರು, ಡಕ್ಲೋರು, ಇನ್ನೂ ಸಣ್ಣ ಸಣ್ಣ ಜಾತಿಗಳಿಗೆ ದೊರಕುವಂತ ಸಾಮಾಜಿಕ ನ್ಯಾಯದ ಒಂದು ಒಳ ಮೀಸಲಾತಿ. ಆದ್ರೆ ಇವತ್ತು ಈ ರಾಜ್ಯದಲ್ಲಿ ಕೇವಲ ಮಾದಿಗರಿಗೆ ಮಾತ್ರ ಇದು ಒಳ ಮೀಸಲಾತಿ ಅನ್ವಯ ಆಗುತ್ತೆ ಎಂಬ ಒಳಸಂಚಿನ ರೂಪದಲ್ಲಿ ಈ ರಾಜ್ಯದಲ್ಲಿ ಮಾದಿಗರಿಗೆ ಮಾತ್ರ ಈ ಒಳ ಮೀಸಲಾತಿಯ ಹೋರಾಟವನ್ನ ಸೀಮಿತಪಡಿಸ್ತಾ ಇದ್ದಾರೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಇವತ್ತು ಈ ರಾಜ್ಯದಲ್ಲಿ, ಈ ಸಮಾಜದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಕಟ್ಟ ಕಡೆಯ ವ್ಯಕ್ತಿ ಯಾರಾದರೂ ಇದ್ರೆ ಅದು ಮಾದಿಗ ಸಮಾಜ ಅಂತ ನಾವು ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾವು ಯಾವ ಸಮಾಜವನ್ನು ದೂಷಣೆ ಮಾಡಲಿಕ್ಕೆ ಹೊರಟಿಲ್ಲ. ನಾವು ಹಲವರು ಮಾತಾಡ್ತಾರೆ, ನಾವು ಛಲವಾದಿ ಸಮಾಜವನ್ನ ದ್ವೇಷ ಮಾಡ್ತೀವಂತ. ಅದು ಅಸಾಧ್ಯವಾದಂತ ಮಾತು. ಅವರು ಮುಂದುವರಿದಿರ್ಬೋದು, ವಿದ್ಯೆಯಲ್ಲಿ ಮುಂದಿರ್ಬೋದು, ಉದ್ಯೋಗದಲ್ಲಿ ಮುಂದಿರಬಹುದು, ರಾಜಕಾರಣದಲ್ಲಿ ಮುಂದಿರಬಹುದು, ಅದು ಅವ್ರ ತಪ್ಪಲ್ಲ. ಈ ಸಮಾಜದಲ್ಲಿ ಅವರಿಗೆ ತನ್ನದೇ ಆದಂತ ಸಂಬಂಧಗಳಿದ್ದು, ತೆಲಂಗಾಣದಲ್ಲಿ ನಮ್ಮ ನಾಯಕರಾದಂಥ ಮಂದಕೃಷ್ಣ ಅವರು ಹೇಳಿದರು, ಹೊಲೆಯರು ಯಾಕೆ ಈ ಕ್ಷೇತ್ರಗಳಲ್ಲಿ ಮುಂದಿದ್ದಾರೆ? ಅವರು ವಾಲೇಕಾರರಾಗಿ ಕೆಲಸ ಮಾಡಿದ್ದಾರೆ, ಆ ಹಳ್ಳಿಯ RI ಜೊತೆ ಕೆಲಸ ಮಾಡಿದ್ದಾರೆ, ಅಲ್ಲಿರುವಂತಹ ತಹಸೀಲ್ದಾರ್ ಜೊತೆಗೆ ಅವರ ನಂಟು, ಅಲ್ಲಿರುವಂತಹ VAಗಳ ಜೊತೆಗೆ ಅವರ ನಂಟು, ಈ ಅಧಿಕಾರಿಗಳ ಜೊತೆಗೆ ನಂಟಿರೋದ್ರಿಂದ ತಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿದ್ರು. ಅವರಿಗೆ ಉದ್ಯೋಗದಲ್ಲಿ ಅವಕಾಶ ಸಿಕ್ತು, ಶಿಕ್ಷಣದಲ್ಲಿ ಅವಕಾಶ ಸಿಕ್ತು. ಇದು ಯಾರ ತಪ್ಪಲ್ಲ. ನೀವು ನಮ್ಮ ಹಕ್ಕನ್ನ ಕಸಿದೀರಂತ ನಾವು ಹೊಲೆಯರನ್ನ ದ್ವೇಷ ಮಾಡಲಿಕ್ಕೆ ತಯಾರಿಲ್ಲ. ಆದ್ರೆ ಮಾದಿಗರು ಕಟ್ಟ ಕಡೆಯ ಊರಿನ ಕೊನೆಯಲ್ಲಿ ವಾಸ ಮಾಡುವಂತವರು, ಕಸ ಬಳೆಯುವಂತವರು ಅಥವಾ ಚಪ್ಪಲಿ ಮಾಡುವಂತವರು, ಈ ತರದ ಉದ್ಯೋಗಗಳಿಂದ ಇವರು ವಂಚಿತರಾದ್ರು. ಅವರ ಮಕ್ಕಳನ್ನ, ಮರಿಗಳನ್ನ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ವಂಚಿತರನ್ನಾಗಿ ಮಾಡೋಕ್ಕೆ ನಮ್ಮ ಜಾತಿಯೇ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದೆಲ್ಲದರ ಜೊತೆಗೆ ಇದು ಸತ್ಯ ಇದ್ರೂ ಕೂಡ ಇವತ್ತು ನಾನು ಸಂಬಂಧಿತ ನನ್ನ ವಲಯ ಜಾತಿಯ ಸಹೋದರಿಗೆ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ. ಹೌದು.
ಮತ್ತೆ ಇಲ್ಲಿಗೆ ಬರೋದಕ್ಕೆ ಅನೇಕ ಜನಗಳು ನೀವು ಬೇಜಾನ್ ಬೈದ್ಬಿಟ್ಟಿದ್ದಾರೆ ಅವರು, ನೀವು ಹೋಗ್ಬೇಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಅವ್ರು ನಾನು ಬೈಯೋದ್ರಾಗೆ 10% ಕೂಡ ಬೈದಿಲ್ಲ, ಇನ್ನು ಅದಕ್ಕಿಂತ ಅತ್ಯಂತ ತುಚ್ಛವಾಗಿ ನಾನು ಬೈಬಲ್ಲೆ, ಬೈತೀನಿ ಅನ್ನೋ ಮಾತನ್ನ ನಾನು ಹೇಳವ್ರಿಗೆ ಬಂದೆ. ಏನು ಒಳ ಮೀಸಲಾತಿ ವಿಚಾರ ಇದೆ, 30-35 ವರ್ಷದ ಎದೆಯ ಉರಿ, ನೋವು, ಆಕ್ರಂದನ, ಈ ಒಂದು ಅನ್ಯಾಯವನ್ನ ನಿಜವಾಗಲೂ ಕೂಡ ಸಹಿಸಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ. 2000 ವರ್ಷಗಳ ಕಾಲ ಬ್ರಾಹ್ಮಣ ಸಮಾಜ, ಇತರೆ ಸಮಾಜ ಮೀಸಲಾತಿಯನ್ನ ನುಂಗಿ ನೀರು ಕುಡಿದ್ರು. ಆ ನಂತರ ಪರಿಶಿಷ್ಟ ಜಾತಿಯಲ್ಲೇ ಇರ್ತಕ್ಕಂಥ 101 ಜಾತಿಗಳಲ್ಲಿ ಕಟ್ಟ ಕಡೆಯ ಸಮಾಜದ ಮೀಸಲಾತಿಯನ್ನು ನುಗ್ಗಿ ನೀರು ಕುಡಿದ್ರಲ್ಲ, ಈ ಹೊಟ್ಟೆ ಊರಿಗೆ ನಮಗೆ ನೋವು ಮತ್ತೆ ತುಂಬಾ ಅಕ್ರಂದನ ಬರಲ್ವಾ ಅನ್ನೋ ಮಾತನ್ನ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, 300-300 ಕಿಲೋಮೀಟರ್ ನಡೆದು ಬಂದಿದ್ದಾರೆ. ನಾವು ಹಂಬಣ್ಣ ಎಲ್ಲ ಕೂಡಲ ಸಂಗಮದಿಂದ ಬಂದಾಗ, ಮತ್ತೆ ಮೊದಲನೇದಾಗಿ ಬಿ ಕೃಷ್ಣಪ್ಪರ ಸಮಾಧಿಯಿಂದ ಬಂದಾಗ ಇಲ್ಲಿ ನಮ್ಮೆಲ್ಲ ಕೇಸ್ ಹಾಕಿದ್ರು, ನಡಿ ಬೀದಿಯಲ್ಲಿ ನಿಲ್ಲಿಸಿ. ನೀವು ಕೇಸ್ ಕೊಡಲ್ಲ, ನೀವು ತುಪಾಕಿಗಳಲ್ಲ, ಗುಂಡುಗಳಲ್ಲ, ಲಾಠಿಗಳು ಏನ್ ಮಾಡ್ರು ಕೂಡ ನಾವು ಜಗ್ಗಲ್ಲ ಬಗ್ಗಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಕ್ಕೆ ಇಚ್ಛೆ ಪಡ್ತೇನೆ. 2 ದಿನದ ಹಿಂದೆ 19ನೇ ತಾರೀಕು ಇಲ್ಲೇ ಕಾರ್ಯಕ್ರಮ ನಡೀತು. ಮುಖ್ಯಮಂತ್ರಿಗಳು 1.5 ಗಂಟೆ ಕಾಲ ಚರ್ಚೆ ಮಾಡಿದ್ರು. ಭಾಸ್ಕರ್ ಪ್ರಸಾದ್ ಹೇಳಿದ್ರಲ್ಲಿ ಒಂದೂ ಕೂಡ ಸುಳ್ಳಿಲ್ಲ. ಮುನಿಯಪ್ಪನವರು ಇದ್ರು ಮೀಟಿಂಗ್ ಅಲ್ಲಿ, ಮುಖ್ಯಮಂತ್ರಿಗಳ ಮೀಟಿಂಗ್ ಅಲ್ಲಿ. ತಿಮ್ಮಾಪುರ್ ಇದ್ರು, ಮಾದೇವಪ್ಪರು ಇದ್ರು, ಎಲ್ಲಾ ದಲಿತ ಸಂಘಟನೆಗಳಿದ್ದು, ನಮ್ಮ ಮುನಿರಾಜು ಇದ್ರಿ. ಅಲ್ಲಿ ಅವ್ರು ಮಾತಾಡ್ತಾ ಇದ್ರೆ ನಮ್ಮ ಮುನಿಯಪ್ಪನವರು ನಮ್ ಕಡೆ ಕೈ ಮುಗಿದು, ಗಲಾಟೆಗಳು ಮಾಡಬೇಡಿ, ಯಾರನ್ನು ಬೈಬೇಡಿ, ಮುಖ್ಯಮಂತ್ರಿಗಳು ಹೇಳ್ದಂಗೆ ಕೇಳಿ 3 ತಿಂಗಳ ಸಮಯ ಕೊಡಿ ಅಂದ್ರು. ನಾನು ನಿಲ್ಲಿಸ್ರಿ ನಿನ್ ಮಾತು, ಇದರಿಂದಲೇ ಗಲಾಟೆ ಆಗಿರೋದು. ಮುಖ್ಯಮಂತ್ರಿಗಳೇ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ಸಮಾಜದ ಎಡಗೈ ಸಮಾಜದ ಮಂತ್ರಿಗಳು ಶಾಸಕರಿದ್ದಾರಲ್ಲ, ಇವರು ನಂಬಿಕೆಗಳನ್ನ ಕಳ್ಕೊಂಡಿದ್ದಾರೆ. ನೀವು ಸಮಯವನ್ನ ಕೇಳಿ, ನಾಗಮೋಹನ್ ದಾಸ್ ಕರೀರಿ, ಮಾತಾಡಿ, ದಲಿತ ಚಳುವಳ ಮುಖಂಡರನ್ನ ಸಭೆ ಮಾಡಿ, ಯಾಕೆ ಸಮಯ ಕೊಡಬೇಕು ಅನ್ನೋ ಟೆಕ್ನಿಕಲ್ ಪ್ರಾಬ್ಲಮ್ ಇಟ್ಕೊಂಡು ನೀವು ಸಮಯವನ್ನ ಕೇಳಿ. ಇವರಿಗೆ ಮುನಿಯಪ್ಪ ಇವ್ರಿಗೆಲ್ಲಾನು ಸಮಯಗಳು ಕೇಳೋದಕ್ಕೆ ಯಾವ ರೈಟ್ಸ್ ಇದೆ, ಯಾರೇ ನೀನು ಅಂತ ಕೇಳಿದ ಮುಖ್ಯಮಂತ್ರಿಗಳಿಗೆ. ಅಂದ್ರೆ ಭಾಸ್ಕರ್ ಪ್ರಸಾದ್ ಹೇಳಿದ್ರಲ್ಲ, ಯಾರು ನೀನು ಸಮಯ ಕೇಳಕ್ಕೆ, ಸರ್ಕಾರದ ಅಧಿಕೃತನ? ಅರುಣ್ ಪ್ರಸಾದ್ ಹೇಳಿದ್ರಲ್ಲ, ವಕೀಲರು, ಇದು ಸತ್ಯ ಸತ್ಯ ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಜೊತೆಗೆ ನಾನು ಒಂದು ನೋವನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. 49 ವರ್ಷಗಳು ಹೋರಾಟವನ್ನ ಮಾಡಿದ್ದೆ ನಾನು, ನಾವುಗಳು, ನಮ್ಮ ಅನೇಕ ಒಡನಾಡಿಗಳು. ಆದ್ರೆ ಮುಖಂಡರು ಹೋರಾಟಗಾರರು ಅಂತ ಗುರುತಿಸೋದಕ್ಕೆ ನಮ್ಮಲ್ಲೇ ಇರ್ತಕ್ಕಂಥ ಅಂಬೇಡ್ಕರ್ ವಾದ ತತ್ವ ಸಿದ್ಧಾಂತ ಅಂತ ಹೇಳುವಂತ ಮಂದಿ ಒಳ ಮೀಸಲಾತಿಗೆ ಬೆಂಬಲವನ್ನ ಕೊಡ್ಲಿಲ್ಲ.
ಒಂದು ಕಡೆ ಸೇರಿ ಸಭೆಯನ್ನ ಮಾಡ್ತಾ ಇದ್ದೀರಿ ನೀವು, ಒಳ ಮೀಸಲಾತಿಗೆ ಅಡ್ಡಗಾಲ ಹಾಕ್ತಾ ಇದ್ದೀರಿ. ಇಂದಿನ ಸಭೆಯಲ್ಲಿ ನಾವು ಕೂಡಲ ಸಂಗಮದಿಂದ ಬಂದಾಗ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಸಭೆ ನಡೀತು, ಅಂಬಣ್ಣನೂ ಇದ್ರು. ಅವತ್ತು ಇದೇ ತರದ ನಾಟಕ ನಡೀತು. ಕೆ.ಎಚ್. ಮುನಿಯಪ್ಪನವರು, ಎಲ್ ಹನುಮಂತಯ್ಯನವರು, ಸ್ವಾಮೀಜಿ ಅವರು ಮಾದಾರ ಚೆನ್ನಯ್ಯ ಬಂದು ಕೇಳ್ಕೊಂಡ್ರು ಏನಂತ, ಮುಗಿಸಿ ಮುಗಿಸಿ ಮುಖ್ಯಮಂತ್ರಿಗಳು ಬರಕ್ಕಾಗಲ್ಲ. ಸಿದ್ದರಾಮಯ್ಯನವ್ರು ಮನೆಗೆ ಇದ್ರು, ಕೂಗಳತೆ ಬರ್ಲಿಲ್ಲ. ಆರೋಗ್ಯವಾಗಿ ಇದ್ರು, ಹೃದಯ ತುಂಬಾ ಚೆನ್ನಾಗಿ ನಡೀತಿತ್ತು, ಬರ್ಲಿಲ್ಲ. ಇವ್ರು ಬಂದು ಕೈ ಮುಗಿತಾ ಇದ್ರು ಮುಗಿಸಿ ಅಂತ. ನಾನು ಹೋಗಿ ಮುಗಿಬಿದ್ದು ಸ್ವಾಮೀಜಿ ತಮ್ಮ ಮೈ ಕಿತ್ಕೊಂಡು ಬರ್ಲೇಬೇಕು ಮುಖ್ಯಮಂತ್ರಿ ಬರ್ಲೇಬೇಕಂತ ಕೂಗಿದಾಗ DCP ಬಂದು ನನ್ನ ಶಾಲನ್ನೇ ಎಳ್ಕೊಂಡು ಬಿದ್ದು ಡಯಾಸ್ ಮುರಿದೋಯ್ತು, ದೊಡ್ಡ ಗಲಾಟೆ ಆಯ್ತು. ಕಡೆ ಮುಖ್ಯಮಂತ್ರಿಗಳು ಎರಡು ಸಮಾಜದ ಸಚಿವರುಗಳನ್ನ ಸಭೆ ಮಾಡಿದ್ರು. ಅದು ಕೂಡ ನಾಟಕೀಯ ಸಭೆ. ಇವತ್ತು ಕೂಡ ನಂಬಿಕೆ ಇಲ್ಲ. ಆಮೇಲೆ ಒಂದು ಮಾತನ್ನ ಹೇಳ್ತಾ ಇದ್ದೀನಿ, ಬ್ಯಾಕ್ಲಾಗ್ ತುಂಬ್ತಾವ್ರೆ ಅಂತ ದ್ವಂದ್ವ ಗೊಂದಲ ಅಲ್ಲ. ಮಾದೇವಪ್ಪ ಸರ್ರನ್ನ ನಾನು ಅಲ್ಲೇ ಕೇಳಿದೆ, ಬ್ಯಾಕ್ಲಾಗ್ ತುಂಬಕ್ಕೆ ಪ್ರಯತ್ನ ಪಟ್ಟಿದ್ರಂತೆ, ಒಂದ್ ಕಡೆ ಕ್ಯಾಬಿನೆಟ್ ತೀರ್ಮಾನ ಆಗಿದೆ ಅಂತ. ಅವ್ರು ಮುಖ್ಯಮಂತ್ರಿಗಳು ಹೌದಾ ಅಂದ್ರು. ಅದಕ್ಕೆ ಮಾದೇವಪ್ಪ ಸರ್ ಹೇಳಿದ್ರು, ಇಲ್ಲ ಎಲ್ಲಾನು ಕೂಡ ಈಗ ಅಲ್ಲಿ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತೀವಿ, ತನಿಖೆಗಳು ಮಾಡ್ತಾ ಇದೀವಿ, ಆ ಪ್ರಕ್ರಿಯೆ ಮುಂದುವರೆದಿದೆ. ಇದು ಕ್ರಿಮಿನಲ್ ಕಾನ್ಸ್ಪಿರಸಿ. ಏನ್ ಸುಪ್ರೀಂ ಕೋರ್ಟ್ 7 ಜನರ ನ್ಯಾಯಾಧೀಶರಂತ ತೀರ್ಪು ಕೊಟ್ಟಿದೆ, ಆ ನ್ಯಾಯಾಲಯದ ವಿರುದ್ಧ, ಸಂವಿಧಾನದ ವಿರುದ್ಧ ಮಾಡೋ ಅಂತ ಅನ್ಯಾಯ, ಘನಘೋರ ಅನ್ಯಾಯ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವರು ಒಳೊಳಗೆ ಬ್ಯಾಕ್ಲಾಗ್ ಮಾಡ್ತಾ ಇದ್ದಾರೆ, ಬಡ್ತಿ ಮೀಸಲಾತಿನೂ ಮಾಡ್ತಾ ಇದ್ದಾರೆ. ಒಳೊಳಗೆ ಈಗಾಗಲೇ ಅನೇಕ ಉದ್ಯೋಗಗಳನ್ನು ತುಂಬಿ ಶಿಕ್ಷಣ ವಂಚಿತರನ್ನ ಮಾಡಿ ಈ ಪೌರ ಕಾರ್ಮಿಕರು, ಗಬ್ಬು ಕೆಲಸವನ್ನ ಮಾಡುವಂಥವ್ರು, ಚಪ್ಪಲಿ ಹೊಲಿಯುವಂಥ ಸಮಾಜ, ಜೀತ ಮಾಡುವಂಥ ಸಮಾಜ, ಇನ್ನೆಷ್ಟು ಸಹಸ್ರ ವರ್ಷಗಳು ನಾವು ಈ ಗುಲಾಮರಾಗಿ ಈ ದೇಶದಲ್ಲಿ ಬಾಳ್ಬೇಕು ಅನ್ನೋ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಸಿದ್ದರಾಮಯ್ಯನವರು ಓಹೋ ಸಮಾಜದ ಮಹಾರಿಕಾರರು, ಸಾಮಾಜಿಕ ನ್ಯಾಯದ ಹರಿಕಾರರು, ಅಹಿಂದ ನಾಯಕ. ಸ್ವಾಮಿ, ನೀವು ಗಾಂಧಿಗಿನ್ನ ಮಹಾನಯವಂಚಕ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಪಡ್ತೇನೆ. ಸಿದ್ದರಾಮಯ್ಯನವರು ಡೋಂಗಿ ಸಮಾಜವಾದಿ. ಸಿದ್ದರಾಮಯ್ಯನವ್ರಿಗೂ ಸಾಮಾಜಿಕ ನ್ಯಾಯಕ್ಕೂ ಸಂಬಂಧನೇ ಇಲ್ಲ. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ವಿರುದ್ಧ ಇದ್ದಾರೆ. ಸಿದ್ದರಾಮಯ್ಯನವರು ಸಮಾಜವನ್ನ ಮೋಸ ಮಾಡ್ತಾ ಇದ್ದಾರೆ. ನಿಮ್ಗೆ ನಾನು ಸಿದ್ದರಾಮಯ್ಯವ್ರಿಗೆ ಹೇಳಿದೆ, ನೀವೇನಾದ್ರೂ ಸಾಮಾಜಿಕ ನ್ಯಾಯದ ಮೊದಲನೇ ಭಾಗ ಏನಾದ್ರೂ ಇದ್ರೆ ಮೀಸಲಾತಿಯ ವರ್ಗೀಕರಣ. ಮೀಸಲಾತಿ ವರ್ಗೀಕರಣ ಮಾಡ್ದೇನೆ ಇನ್ಯಾವ ಸಾಮಾಜಿಕ ನ್ಯಾಯ ಹೇಳ್ತೀರಿ ಸ್ವಾಮಿ? ಆ ಕಾರಣದಿಂದ ಮೀಸಲಾತಿ ವರ್ಗೀಕರಣ ಆಗ್ಲೇಬೇಕು. ಮೀಸಲಾತಿ ವರ್ಗೀಕರಣ ಆಗುವವರೆಗೂ ಹೋರಾಟ ನಿರಂತರವಾಗಿ.